ಇತ್ತು.
ಓಕೆ.
ನೋಡಿ, ಪಕ್ಷ BJP ಪಕ್ಷ ಇಡೀ ರಾಷ್ಟ್ರದಲ್ಲಿ, ಇಡೀ ವಿಶ್ವದಲ್ಲೇ ಒಂದು ರಾಷ್ಟ್ರೀಯ ಪಕ್ಷ, ಒಂದು ದೊಡ್ಡದಾದ ಒಂದು ಕಾರ್ಯಕರ್ತರ ಪಡೆಯ ಪಕ್ಷ.
ಓಕೆ.
ಯಾವುದೇ ಕಾರ್ಯಕರ್ತರಾಗಲಿ ನಾಯಕರ ಕಳೆದುಕೊಳ್ಳೋ ಇದರಲ್ಲಿ ಇರಲ್ಲ.
ಇರಲ್ಲ.
ಅದು BJP ಪಕ್ಷ ಶಿಸ್ತಿನ ಪಕ್ಷ ಆಗಿರೋದ್ರಿಂದ ನೋಡಿ, ಒಂದ್ಸಲ ಎರಡು ಸಲ ನೋಟಿಸ್ ಕೊಟ್ಟಾಗೂ ಸಹ ಎಲ್ಲಿ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗುವಂತಹ ವಿಷಯಗಳನ್ನ ಹೊರಗೆ ಯಾವಾಗ ಚರ್ಚೆ ಮಾಡ್ತಾರೆ, ಪಕ್ಷದ ವರಿಷ್ಠರು ಗಮನಿಸಿರ್ತಾರೆ.
ಓಕೆ. ಓಕೆ.
ಇಂತಹ ಶಿಸ್ತಿನ ಪಕ್ಷದಲ್ಲಿ ಕೆಲವೊಂದು ವಿಚಾರಗಳು ಏನು ಪಕ್ಷದ ಒಳಗೆ ಚರ್ಚೆ ಆಗಬೇಕು, ಒಂದಷ್ಟು ವಿಚಾರಗಳನ್ನು ನೀವು ಹೊರಗಡೆ ಚರ್ಚೆ ಮಾಡಿದಾಗ ಸಹಜ ಕಾರ್ಯಕರ್ತರಿಗೆ ಗೊಂದಲಮಯ ಆಗುತ್ತೆ. ಅದರಿಂದ ಕಾರ್ಯಕರ್ತರು ಗೊಂದಲ ಆಗೋದ್ರಿಂದ ಅವರ ನಡೆಗಳು ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ನಮ್ದು ಸಿದ್ಧಾಂತ ಇರತಕ್ಕಂಥ ಪಕ್ಷ, ವಿಚಾರಗಳು ಇರತಕ್ಕಂಥ ಪಕ್ಷ, ಕಾರ್ಯಕರ್ತರಿಗೆ ಗೊಂದಲ ಆಗಬಾರ್ದು.
ಹೌದು,
ಅದಕ್ಕೆ ಇವತ್ತಿನ ದಿವಸ ವರಿಷ್ಠರು ಒಂದು ನಿರ್ಧಾರ ತಗೊಂಡಿದ್ದಾರೆ. 6 ವರ್ಷಗಳ ಕಾಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿ. ಹಾಗಾದ್ರೆ ನೋಡಿ, ಇವತ್ತಿನ ದಿವಸ ಹೇಗೆ ಸರ್ಕಾರಕ್ಕೆ ಒಬ್ಬ ಮುಖ್ಯಮಂತ್ರಿ ಸುಪ್ರೀಮೋ, ಹಾಗೆ ನಮ್ಮ ಪಕ್ಷಕ್ಕೆ ರಾಜ್ಯಾಧ್ಯಕ್ಷರು ಸುಪ್ರೀಂ ಆಗಿರ್ತಾರೆ.
BY Vijayendra ರಾಜ್ಯಾಧ್ಯಕ್ಷರ ಸುಪ್ರೀಂ. ಓಕೆ.
ಪಕ್ಷದ ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡದಂತಹ ಸಂದರ್ಭದಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ವಾ?
ಅಲ್ಲ, ಈಗ ಹೈಕಮಾಂಡ್ ಅಂತ ಇದೆ.
ಪಕ್ಷಕ್ಕೆ ಸಮಸ್ಯೆ ಆಗಲ್ವಾ? ಆ ಪಕ್ಷ ಸಂಸ್ಕಾರವನ್ನ ನೋಡಿ, ಪಕ್ಷ ಸಂಸ್ಕಾರಕ್ಕೆ ಅವರು ಧಕ್ಕೆ ತಂದಂಗಲ್ವಾ? ಈಗ ಪಕ್ಷದ ರಾಜ್ಯಾಧ್ಯಕ್ಷರು ಇವತ್ತಿನ ದಿವಸ ವಿಜಯೇಂದ್ರ ಅವರು ಇದ್ದಾರೆ.
ಹೌದು.
ಈ ಪಕ್ಷದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ಬಗ್ಗೆ ಕೇವಲವಾಗಿ ಮಾತಾಡಿದಾಗ ಹೇಳ್ದಂಗೆ ಪ್ರತಿಯೊಂದನ್ನು ಏನು ಪಕ್ಷದ ವೇದಿಕೆಗಳಲ್ಲಿ, ಪಕ್ಷದ ವೇದಿಕೆ ಅಂತಂದ್ರೆ ಪಕ್ಷದ ಒಳಗಡೆ ಏನು ಚರ್ಚೆ ಬೇಕಾದ ವಿಷಯಗಳನ್ನ ಅವರು ಹೊರಗಡೆ ಚರ್ಚೆ ಮಾಡಿದ್ದಾರೆ.
ಓಕೆ.
ಕೆಲವೊಂದು ವಿಷಯಗಳನ್ನ ಅದು ವರಿಷ್ಠರು ಗಮನಿಸಿದ್ದಾರೆ. ವರಿಷ್ಠರು ಗಮನಿಸಿ ಅವರ ಮೇಲೆ ಈ ನಿರ್ಧಾರ ಉಚ್ಚಾಟನೆಯ ಒಂದು ಇದನ್ನ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.
ಓಕೆ. ಅಲ್ಲ, ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ರೆ ಓಕೆ, ಆದ್ರೆ ಇದು ಉಚ್ಚಾಟನೆ ಮಾಡಿರೋದು.
ಅದರಲ್ಲಿ ನೋಡಿ, ಅದರಲ್ಲಿ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಸಾಕಷ್ಟು ಸಲ ಕೊಟ್ಟಿದ್ದಾರೆ.
ಸರ್, ಆದ್ರೆ ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ.
ಅರ್ಥ ಮಾಡ್ಕೊಳ್ಳಿ ನೋಡಿ, ರಿಯಾಕ್ಟ್ ಇವರು ಮಾಡ್ಲಿಲ್ಲ.
ಇಂಥ ಶೋಕಾಸ್ ನೋಟಿಸ್ ಎಷ್ಟೋ ಬಂದಿದೆ ಅಂದಿದ್ದಾರೆ.
ನೋಡಿ, ಈ
ಸರ್ ಇವಾಗ
ಹ್ಮ್ ಹ್ಮ್ ಹ್ಮ್
ರಾಷ್ಟ್ರೀಯ ಪಕ್ಷ ಇದು ಶಿಸ್ತಿನ ಪಕ್ಷ. ಇವತ್ತಿನ ದಿವಸ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಒಂದು ಮೆಸೇಜ್ ಹೋಗಿದೆ ಪಕ್ಷದ.
ಹ್ಮ್ ಅವರೇ ಒಂದು ಪಕ್ಷ ಕಟ್ಟುವಂತಹ ಸಾಮರ್ಥ್ಯ ಕೂಡ ಇದೆ ಅವರಿಗೆ. ಆ ಥರ ಏನಾದ್ರು ಚಾನ್ಸಸ್ ಮುಂದೆ ಒದಗಿ ಬರ್ಬೋದಾ ಅಂತ
ನೋಡಿ, ಅದನ್ನ ನಾವು ಹೆಂಗೆ ಹೇಳಕ್ಕಾಗತ್ತೆ? ನಾವು BJP ಪಕ್ಷದಿಂದ ಈ ವರಿಷ್ಠರು ನಿರ್ಧಾರ ಮಾಡಿದ್ದಾರೆ, ಆಯ್ತಾ?
ಹೌದು ಹೌದು. ಹ್ಮ್
ನೋಡಿ, ಇಲ್ಲಿ ಒಂದೇ ಒಂದು ಹೇಳಬೇಕು ಅಂತ ಹೇಳಿದ್ರೆ, ಪಕ್ಷಕ್ಕೆ ಯಾರು ನಿಷ್ಠರಿಲ್ಲ, ಶಿಸ್ತನ್ನ ಅವರು ಕಾಪಾಡಿಕೊಂಡಿಲ್ಲ, ಪಕ್ಷದ ಆಂತರಿಕ ಪ್ರಜಾಪ್ರಭುತ್ವ ಇದೆ ನಮ್ಮಲ್ಲೂ.
ಹ್ಮ್ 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 ಹ್ಮ್
ಆ ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂಥ ಕೆಲಸ, ಪಕ್ಷದ ಸಂಸ್ಕಾರಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡದಂತಹ ವ್ಯಕ್ತಿಯನ್ನು ವರಿಷ್ಠರು ಕಂಡು ಬಂದರೆ ಅವರು ಈ ನಿರ್ಧಾರವನ್ನು ತಗೊಳ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿವಸ ಅವರಿಗೆ ಸಾಕಷ್ಟು 2-3 ಬಾರಿ ಅವರಿಗೆ ನೋಟಿಸನ್ನು ಕೊಡಲಾಗಿತ್ತು.
ಹ್ಮ್ ಓಕೆ.
ಅದಕ್ಕೆ ಸಮಗ್ರವಾಗಿ ಅವರು ಉತ್ತರ ನೀಡದೇ ಇರೋದಕ್ಕೆ ಗೊಂದಲಗಳ ಉಂಟಾದ ಸಂದರ್ಭದಲ್ಲಿ ಅಲ್ಲಿ ಯಾರು ಈಗ ನೋಡಿ, ಪಕ್ಷದ ವಿಚಾರಧಾರೆಗಳಿಗೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ, ಪಕ್ಷದ ಸಂಸ್ಕಾರಕ್ಕೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ, ಪಕ್ಷದ ಶಿಸ್ತಿನ ಸಂದರ್ಭದಲ್ಲಿ ಧಕ್ಕೆ ಬಂದಂತ ಸಂದರ್ಭದಲ್ಲಿ ವರಿಷ್ಠರು ಅದನ್ನು ಗಮನಿಸಿದ್ದಾರೆ.
ಹ್ಮ್ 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 ಹ್ಮ್
ವರಿಷ್ಠರು ಗಮನಿಸಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.
ಅಲ್ಲಲ್ಲ, ವರಿಷ್ಠರು ಬುದ್ಧಿ ಹೇಳ್ಬೋದಿತ್ತಲ್ಲ ಅಂತ ನಾವು ಹೇಳ್ತಾ ಇರೋದು.
ಅಲ್ಲಿ ನಾವು ನೋಡಿ, ಬುದ್ಧಿವಾದ ನೋಡಿ, ಪ್ರತಿಯೊಂದನ್ನು ನೋಡಿ ನೋಡಿ ಪ್ರತಿಯೊಂದನ್ನು ವಿಷಯಗಳನ್ನ ಅವರು ಸಮಗ್ರವಾಗಿ ಅವರಿಗೆ ಆನ್ಸರ್ ಅನ್ನ ಕೊಡ್ಲಿಕ್ಕೆ 72 ಗಂಟೆಗಳ ಕಾಲಾವಕಾಶ ನೀಡಿತ್ತು ಹಿಂದೆ.
ಸರ್, ಇಲ್ಲಿ ಕಾರ್ಯಕರ್ತರಿಗೆ ಗೊಂದಲವಿದೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆನ್ಸರ್ ಅನ್ನ ಕೊಟ್ಟಿಲ್ಲ.
ಓಕೆ ಓಕೆ ಯತ್ನಾಳ್ಗೆ ಬಹುಶಃ ಅತಿಯಾದ ಆತ್ಮವಿಶ್ವಾಸ ಇತ್ತು ಅನ್ಸುತ್ತೆ.
ನೆಕ್ಸ್ಟ್ ಯತ್ನಾಳ್ ನೋಡಿ ನೋಡಿ ಅದು ಅವ್ರನ್ನೇ ಕೇಳಬೇಕು ಸರ್.
ನಾನು ಏನೇ ಮಾಡಿದ್ರು, ನಾನು ಏನೇ ಹೇಳಿಕೆ ಕೊಟ್ರು ಪಕ್ಷ ಸಹಿಸ್ಕೊಳ್ಳುತ್ತೆ, ಹೈಕಮಾಂಡ್ ಸಹಿಸ್ಕೊಳ್ಳುತ್ತೆ ಅಂತ.
ಅತಿಯಾದ ಆತ್ಮವಿಶ್ವಾಸ ನಮ್ಗೆ ಮಾಹಿತಿ ಇಲ್ಲ.
ಹ್ಮ್
ಬಸನಗೌಡ ಯತ್ನಾಳ್ ಅವರಿಗೆ ಕೇಳಬೇಕು. ಯಾಕೆಂತಂದ್ರೆ ಅವ್ರಿಗೆ ವಿಚಾರವನ್ನ ಹಿಂಗೆ ವರಿಷ್ಠರು ಶಿಸ್ತು ಸಮಿತಿ ಏನ್ ಸಮಿತಿ ಇದೆ ನಮ್ದು, ಶಿಸ್ತು ಸಮಿತಿ ಏನ್ ಕೇಂದ್ರದ ಶಿಸ್ತು ಸಮಿತಿ, ಅವರು ಸಾಕಷ್ಟು ಸಲ ಅದು ವಿಷಯಗಳನ್ನ ಅವರು ಈ ನೋಟಿಸ್ ಮುಖಾಂತರ ತಿಳಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಸುಮಾರು ಒಂದು 2 ಸಂದರ್ಭದಲ್ಲಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಬಂದಿದೆ, ನಿಮ್ಮ ಮಾಧ್ಯಮಗಳಲ್ಲೂ ಚರ್ಚೆ ಆಗಿದೆ ಸಾಕಷ್ಟು, ನಿಮ್ಮ ಮಾಧ್ಯಮದವರು.
ಓಕೆ. ಹ್ಮ್.